Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕತ್ರಿ ಏನಾದರೂ ಮಂಡ ಆಗಿದ್ರೆ, ಅಂದರೆ ಅದನ್ನು ಕಟ್ ಮಾಡೋಕ್ಕೆ ಏನೂ ಆಗ್ತಾ ಇರಲಿಲ್ಲ ಅಂತ ಅಂದಾಗ ಉಪ್ಪೊಂದು ಡಬ್ಬದೊಳಗಡೆ ಈ ರೀತಿ ಇಟ್ಟು ಕಟ್ ಮಾಡೋದ್ರಿಂದ ಕತ್ರಿ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ತುಂಬ ನಿಂಬೆಹಣ್ಣು ನಿಮ್ಮ ಮನೆಗಳಲ್ಲಿ ಏನಾದ್ರು ಇದ್ದಾಗ ಅಥವಾ ಸಮ್ಮರ್ ಟೈಮಲ್ಲಿ ಜಾಸ್ತಿ ತೊಗೊಬಂದು ಇಟ್ಕೋಬೇಕು ಅಂದಾಗ ಅವು ಹಾಗೆ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ, ಹಾಳಾಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆನ ಸವರಿ ಒಂದು ಬಾಕ್ಸ್ ಒಳಗಡೆ ಸ್ಟೋರ್ ಮಾಡಿ ಇಡೋದ್ರಿಂದ ತುಂಬ ದಿನಗಳ ಕಾಲ ನಿಂಬೆಹಣ್ಣು ಬಾಳಿಕೆ ಬರುತ್ತೆ. ಯಾಕಂದರೆ ಸಮ್ಮರಲ್ಲಿ ತುಂಬ ದುಡ್ಡು ದುಬಾರಿ ಜಾಸ್ತಿ. ಅಂಥ ಟೈಮಲ್ಲಿ ನಾವು ಜಾಸ್ತಿ ಈ ಥರ ತೊಗೊಬಂದು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಇವು ಎಷ್ಟು ಒಂದು ತಿಂಗಳವರೆಗಾದರೂ ಕೂಡ ಫ್ರಿಜ್ಜಲ್ಲಿ ಈ ರೀತಿ ಇಟ್ಟಿರ್ಬೋದು. ನೀವು ಕೂಡ ಈ ಟಿಪ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಸಾಮಾನ್ಯವಾಗಿ ಈ ರೀತಿ ನಾವು ಐಸ್ ಕ್ರೀಮು ಡಬ್ಬಗಳನ್ನ ತಿಂದ್ಬಿಟ್ಟು ವೇಸ್ಟು ಅಂತ ಬಿಸಾಡೋಕ್ಕೆ ಹೋಗೋದು ಬೇಡ. ಅದರಿಂದನೂ ಕೂಡ ತುಂಬ ಉಪಯೋಗ ಇದೆ. ಸ್ವಲ್ಪ ಉಪ್ಪಿನ ಹರಳುಗಳನ್ನ ಹಾಕ್ಕೊಂಡು ಮತ್ತು ಲವಂಗಗಳನ್ನ ಒಂದು 5-6 ಹಾಕ್ಕೊಂಡು ಒಂದು ಕರ್ಪೂರನ ಪೌಡರ್ ಮಾಡಿ ಹಾಕಿ, ನೆಕ್ಸ್ಟು ಕಂಫರ್ಟ ಹಾಕಿ ಅದ್ರ ಮುಚ್ಚಳಕ್ಕೆ ಈ ರೀತಿ ಪಿನ್ನಿಂದ ಹೋಲ್ಗಳನ್ನ ಮಾಡಿ ನಾವು ಮುಚ್ಚಳನ ಹಾಕಿ ಬಚ್ಚಲು ಮನೆ ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಎಲ್ಲಿ ಬರ್ತಾ ಇರುತ್ತೆ, ಬಚ್ಚಲು ಮನೆ ಅಥವಾ ಎಲ್ಲಿ ಮನೆ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಲ್ಲೆಲ್ಲ ಇಡೀ ತುಂಬ ಒಳ್ಳೆ ಪರಿಮಳ ಬರುತ್ತೆ, ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಲ್ಲ. ಈಗ ಮದುವೆ ಸೀಸನ್ ಆಗಿರೋದ್ರಿಂದ ಬಾಟಲ್ಗಳು ಕೊಡ್ತಾರೆ, ಅದನ್ನು ವೇಸ್ಟು ಅಂತ ಬಿಸಾಡೋಕ್ಕೆ ಹೋಗಬೇಡಿ, ಅದರಿಂದನೂ ಕೂಡ ತುಂಬ ಉಪಯೋಗ ಇದೆ. ನೋಡಿ, ನಾವೆಲ್ಲರೂ ಟ್ರಾವೆಲ್ಗೆ ಹೋಗಬೇಕು ಅಂದಾಗ ಈ ಬ್ರಷ್ಗಳೆಲ್ಲನೂ ಎಲ್ಲೆಲ್ಲೋ ಹಾಕ್ಬಿಟ್ಟಾಗ ಅವು ಸಿಗಲ್ಲ. ಅಂಥ ಟೈಮಲ್ಲಿ ಈ ರೀತಿ ಬಾಟಲ್ನ ಒಂದು ಸೈಡ್ ಈ ರೀತಿ ಕಟ್ ಮಾಡಿಬಿಟ್ಟು ಅದರೊಳಗಡೆ ಈ ಎಲ್ಲನೂ ಕೂಡ ಬ್ರಷ್ಗಳನ್ನ, ಹಲ್ಲುಜ್ಜೋ ಬ್ರಷ್ಗಳನ್ನ ಈ ರೀತಿ ಸ್ಟೋರ್ ಮಾಡಿ ಒಂದು ಬ್ಯಾಗ್ ಒಳಗಡೆ, ಕಿಟ್ ಒಳಗಡೆ ಹಾಕೋದ್ರಿಂದ ತುಂಬ ಈಸಿಯಾಗೂ ಸಿಗುತ್ತೆ, ತುಂಬ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕಿ ಅಡುಗೆ ಸೋಡಾ ಉಪ್ಪನ್ನ ಪುಡಿನ ಹಾಕಿ ಸ್ವಲ್ಪ ಬಿಸಿ ಮಾಡಿ ಅದರೊಳಗಡೆ ನಾವು ಪ್ರತಿನಿತ್ಯ ಹಲ್ಲುಜ್ಜುತ್ತೀವಲ್ಲ ಆ ಬ್ರಷ್ಗಳನ್ನ ಈ ರೀತಿ ಮಾಡಿ. ಯಾಕಂದರೆ ಚಿಕ್ಕ ಮಕ್ಕಳು ತುಂಬ ನೀಟಾಗಿ ಬ್ರಷ್ಗಳನ್ನ ವಾಶ್ ಮಾಡಿರಲ್ಲ, ತುಂಬ ಬ್ಯಾಕ್ಟೀರಿಯಾಗಳಲ್ಲೇ ಇರುತ್ತೆ ಮತ್ತು ಬ್ಲ್ಯಾಕ್ ಆಗಿರುತ್ತೆ ಅಲ್ಲೆಲ್ಲ. ಅಂಥ ಟೈಮಲ್ಲಿ ಈ ರೀತಿ ಮಾಡೋದ್ರಿಂದ ತುಂಬ ಸ್ವಚ್ಛವಾಗಿ ನೀಟಾಗಿ ಬ್ರಷ್ಗಳು ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕೋಲ್ಗೇಟು ನಿಮ್ಮ ಮನೆಗಳಲ್ಲಿ ಕೋಲ್ಗೇಟ್ ಆಗಿರ್ಬೋದು ಅಥವಾ ಯಾವುದೇ ಟೂತ್ಪೇಸ್ಟ್ ಆಗಿರ್ಬೋದು, ಅದನ್ನು ವೇಸ್ಟು ಅಂತ ಲಾಸ್ಟಲ್ಲಿ ಬಿಸಾಡೋಕ್ಕೆ ಹೋಗಬೇಡಿ. ಅದನ್ನು ಕಟ್ ಮಾಡಿ, ಅದನ್ನು ಕಟ್ ಮಾಡೋದ್ರಿಂದ ಕತ್ರಿಗಳು ಕೂಡ ತುಂಬ ಶಾರ್ಪ್ ಆಗುತ್ತೆ. ಜೊತೆಗೆ ಅದ್ರ ನೀರಿಂದ ನಾವು ಅಡುಗೆ ಮನೇಲಿ ಕಿಚನ್ನ ಕ್ಲೀನ್ ಮಾಡ್ಕೋಬೋದು, ಗ್ಯಾಸ್ ಸ್ಟೌನ್ನ ಕ್ಲೀನ್ ಮಾಡ್ಕೋಬೋದು, ಮಿರರ್ನ ಕ್ಲೀನ್ ಮಾಡ್ಬೋದು, ಹಾಗೆ ಫ್ರಿಜ್ಜನ್ನು ಕೂಡ ಕ್ಲೀನ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಆದಷ್ಟು ಫ್ರಿಜ್ಜನ್ನು ಕ್ಲೀನ್ ಮಾಡಬೇಕಾದ್ರೆ ಪವರ್ನ ಆಫ್ ಮಾಡಿ ಆಮೇಲೆ ಕ್ಲೀನ್ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮಿಕ್ಸಿ ಜಾರು ತುಂಬ ಮಂಡ ಆಗಿರುತ್ತೆ, ಕೆಲವೊಂದು ಸಲ ತುಂಬ ಶಾರ್ಪ್ ಇರಲ್ಲ. ಅಂಥ ಟೈಮಲ್ಲಿ ಈ ರೀತಿ ಟ್ಯಾಬ್ಲೆಟ್ ಕವರ್ಗಳಿರುತ್ತೆ, ಆ ಕವರ್ಗಳನ್ನ ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ಸಣ್ಣದಾಗಿ ಪೀಸ್ ಮಾಡಿ ಈ ರೀತಿ ಮಿಕ್ಸಿಲಿ ಒಂದು ರೌಂಡ್ ರುಬ್ಬೋದ್ರಿಂದ ಅದ್ರ ಮಿಕ್ಸಿ ಜಾರಲ್ಲಿರುವಂಥ ಬ್ಲೇಡು ತುಂಬ ಶಾರ್ಪ್ ಆಗುತ್ತೆ. ಕೆಲವೊಂದು ಸಲ ನಿಂಬೆಹಣ್ಣು ತಂದಾಗ ಹಾಳಾಗಿದೆ ಅಂತ ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ಅರ್ಧ ಭಾಗ ಕಟ್ ಮಾಡಿ ಒಂದು ಐದೈದು ಲವಂಗನ ಈ ರೀತಿ ಸೀಗಿಸಿ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಕಸಿ ಇಡೋದ್ರಿಂದ ಎಲ್ಲೆಲ್ಲಿ ಸೊಳ್ಳೆಗಳು ಬರುತ್ತೆ, ನುಸಿಗಳು ಬರುತ್ತೆ, ಅವೆಲ್ಲ ಕೂಡ ನಿವಾರಣೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ಕೂಡ, ತುಂಬ ಪ್ರಯೋಜನಕ್ಕೆ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ಈ ಮಳೆಗಾಲದಲ್ಲೆಲ್ಲ ತುಂಬ ನುಸಿಗಳಿರುತ್ತೆ ಮನೇಲಿ. ಅಂಥ ಟೈಮಲ್ಲಿ ಈ ರೀತಿ ಮಾಡಿಡೋದ್ರಿಂದ ಯಾವುದೇ ರೀತಿ ಸೊಳ್ಳೆ ಆಗಲಿ, ಹಲ್ಲಿ ಆಗಲಿ, ನುಸಿಗಳಾಗಲಿ ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ವೀಳ್ಯದೆಲೆ ಮನೇಲಿ ಸಾಮಾನ್ಯವಾಗಿ ಬೆಳ್ಕೊಂಡಿರ್ತೀರಿ ಅಥವಾ ಮನೇಲಿದ್ದಾಗ ಈ ರೀತಿ ಒಂದು 5 ಮೆಣಸು ಮತ್ತು ಒಂದೇ ಒಂದು ಬೆಳ್ಳುಳ್ಳಿ ಹಿಲ್ಲನ್ನು ಹಾಕ್ಕೊಂಡು ಈ ರೀತಿ ಜಗಿಯೋದ್ರಿಂದ ಅದ್ರ ರಸನ ಕಫ ನಿವಾರಣೆ ಆಗುತ್ತೆ.